ಬದುಕು ಬಂಗಾರವಾಗಬೇಕಾ? ಈ ಬೆಳೆ ಬೆಳೆದ್ರೆ ಬದುಕು ಬಂಗಾರ. 40 ದಿನಗಳಲ್ಲಿ ಹಾಕಿದ ಬಂಡವಾಳದ ಜೊತೆ ಲಾಭನೂ ಬಂದ್ಬಿಡುತ್ತೆ. ನಮ್ಮ ರಾಜ್ಯದಲ್ಲಿ ಚಳಿಗಾಲ ಮುಗಿದ ಮೇಲೆ ಮಾರ್ಚ್ ತಿಂಗಳಲ್ಲಿ ಹೊಲದಲ್ಲಿ ಖಾಲಿ ಇರ್ತವೆ. ಭತ್ತ, ಮೆಣಸಿನಕಾಯಿ, ಹತ್ತಿ ಬೆಳೆದ ನಂತರ ರೈತರು ಈ ಸಮಯದಲ್ಲಿ ಏನು ಬೆಳಿಬೇಕು ಅಂತ ಯೋಚಿಸ್ತಿರ್ತಾರೆ. ಹಾಗಾಗಿ ಖಾಲಿ ಇರೋ ಹೊಲದಲ್ಲಿ ಕೊತ್ತಂಬರಿ ಸೊಪ್ಪು ಬೆಳೆದ್ರೆ ಒಳ್ಳೆ ಲಾಭ ಪಡಿಬಹುದು. ಬೇಸಿಗೆಯಲ್ಲಿ ಮಾರುಕಟ್ಟೆಯಲ್ಲಿ ಕೊತ್ತಂಬರಿ ಸೊಪ್ಪಿಗೆ ಬೆಲೆ ಜಾಸ್ತಿ ಇರುತ್ತೆ, ಆದರೆ ಸಿಗೋದು ಕಡಿಮೆ. ಹೀಗಾಗಿ ಈ ಸಮಯದಲ್ಲಿ ಕೊತ್ತಂಬರಿ ಬೆಳೆದ್ರೆ ಒಳ್ಳೆ ಲಾಭವನ್ನು ಪಡೆದುಕೊಳ್ಳೋ ಸಾಧ್ಯತೆ ಹೆಚ್ಚು. ಕೃಷಿ ತಜ್ಞರಾದ ಡಾಕ್ಟರ್ NC ತ್ರಿಪಾಠಿಯವರ ಪ್ರಕಾರ ಮಾರ್ಚ್ನಿಂದ ಏಪ್ರಿಲ್ ತಿಂಗಳು ಕೊತ್ತಂಬರಿ ಬೆಳೆಯಲು ಸೂಕ್ತ ಸಮಯ. ಮೊದಲು ಭೂಮಿಯನ್ನು ಚೆನ್ನಾಗಿ ಉಳುಮೆ ಮಾಡಿ ಕಳೆ ತೆಗೆಯಬೇಕು. ನಂತರ ಕೊಳೆತ ಸಗಣಿ ಗೊಬ್ಬರ ಹಾಕಿ ಮತ್ತೆ ಚೆನ್ನಾಗಿ ಉಳುಮೆ ಮಾಡಬೇಕು. ಎರಡನೇ ಬಾರಿ ಉಳುಮೆ ಮಾಡುವಾಗ DAP ಮತ್ತು ಪೊಟ್ಯಾಷ್ ಗೊಬ್ಬರ ಮಿಶ್ರಣ ಮಾಡಿ ಹಾಕಬೇಕು. ನಂತರ ರೋಟವೇಟರ್ ಬಳಸಿ ಮಣ್ಣನ್ನು ಸಡಿಲಗೊಳಿಸಿ ಸಮತಟ್ಟು ಮಾಡಬೇಕು. ಹಿಸಾರ್ ಸುಗಂಧ ಎಂಬ ಕೊತ್ತಂಬರಿ ತಳಿ ಬೇಗ ಬೆಳೆದು ಹೆಚ್ಚು ಇಳುವರಿ ನೀಡುತ್ತದೆ. ಬಿತ್ತನೆ ಮಾಡುವ ಮೊದಲು ಬೀಜಗಳನ್ನು ಒಂದು ದಿನ ನೆನೆಸಿಟ್ಟು ನಂತರ ಬಿತ್ತನೆ ಮಾಡಬೇಕು. ಸುಮಾರು 30ರಿಂದ 40 ದಿನಗಳಲ್ಲಿ ಕೊತ್ತಂಬರಿ ಕೊಯ್ಲಿಗೆ ಬರುತ್ತೆ. 1 ಹೆಕ್ಟೇರ್ ಭೂಮಿಯಲ್ಲಿ ಸರಿಯಾಗಿ ಬೆಳೆದರೆ 10 ಕ್ವಿಂಟಾಲ್ವರೆಗೆ ಕೊತ್ತಂಬರಿ ಇಳುವರಿ ಪಡೆಯಬಹುದು. ಬೇಸಿಗೆಯಲ್ಲಿ ಕೊತ್ತಂಬರಿ ಸೊಪ್ಪಿಗೆ ಒಳ್ಳೆಯ ಬೆಲೆ ಸಿಗೋದ್ರಿಂದ ರೈತರು ಕಡಿಮೆ ಅವಧಿಯಲ್ಲಿ ಉತ್ತಮ ಲಾಭವನ್ನು ಗಳಿಸಬಹುದು. ಕೇವಲ ಕೊತ್ತಂಬರಿ ಸೊಪ್ಪಷ್ಟೇ ಅಲ್ಲ, ಈ ಬೆಳೆ ಬೆಳೆದ್ರೂ ಕೈ ತುಂಬ ಕಾಸು ಸಿಗುತ್ತೆ. ಮಖಾನನ ಇಂಗ್ಲೀಷ್ನಲ್ಲಿ ಫಾಕ್ಸ್ನಟ್ ಅಂತ ಕರೀತಾರೆ. ಇದು ಮುಳ್ಳಿನ ಗೋರ್ಗಾಗ್ ಗಿಡದ ಒಣಗಿದ ಬೀಜ. ಈ ಗಿಡ ದಕ್ಷಿಣ ಮತ್ತು ಪೂರ್ವ ಏಷ್ಯಾದ ಸಿಹಿ ನೀರಿನ ಕೆರೆಗಳಲ್ಲಿ ಸಿಗುತ್ತೆ. ಮಖಾನ ಗಿಡದ ತಿನ್ನೋ ಭಾಗ ಕಪ್ಪು ಅಥವಾ ಕಂದು ಬಣ್ಣ ಮತ್ತು ಸಣ್ಣ ದುಂಡಗಿನ ಬೀಜಗಳಿಂದ ಕೂಡಿರುತ್ತೆ. ಅದಕ್ಕೆ ಇದನ್ನು ಕಪ್ಪು ವಜ್ರ ಅಂತಲೂ ಕರೀತಾರೆ. ಇದು ತುಂಬ ದುಬಾರಿ ಬೆಳೆ. ಮಖಾನನ ಹೆಚ್ಚಾಗಿ ತಿಂಡಿ ರೂಪದಲ್ಲಿ ತಿನ್ನುತ್ತಾರೆ. ಭಾರತದಲ್ಲಿ 1 ಕಿಲೋ ಮಖಾನದ ಬೆಲೆ 1600 ರೂಪಾಯಿ ಆಗಿದ್ದರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅದರ ಬೆಲೆ ಪ್ರತಿ ಕಿಲೋಗೆ 8000 ರೂಪಾಯಿ ಇದೆ ಅನ್ನೋದರಿಂದ ಮಖಾನ ಕೃಷಿ ಎಷ್ಟು ಲಾಭದಾಯಕ ಅಂತ ನೀವೇ ಊಹಿಸಬಹುದು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗೋಣ. ನಮಸ್ತೆ.